ನಮಸ್ಕಾರ. ದುಡ್ಡು ದೊಡ್ಡಸ್ತಿಕೆಯ ಹಿಂದೆ ದೊಡ್ಡದಾದ ಪ್ರಯತ್ನ ಮಾಡಿ ಸಾಕ್ತಿರ್ತೀವಿ. ದುಡ್ಡು ಮತ್ತು ದೊಡ್ಡಸ್ತಿಕೆ ಇವೆರಡೂ ಎಲ್ಲವೂ ನಾವು ಬಯಸುವಂಥ ವಿಚಾರಗಳು. ಈ ವಿಚಾರಗಳ ಹಿಂದೆ ನಾವು ಸಾಕ್ತಾ ಇರ್ತೀವಿ. ಈ ದುಡ್ಡು ಮತ್ತು ದೊಡ್ಡಸ್ತಿಕೆ ಬೇಕು ಅಂತ ಬಯಸಿದಾಗ ಅದಕ್ಕಾಗಿ ಅನೇಕ ಪ್ರಯತ್ನಗಳು ನಮ್ಮಿಂದ ಆಗ್ತಾವ. ಅನೇಕ ನಾವು ತ್ಯಾಗಗಳನ್ನು ಮಾಡ್ತೀವಿ ಅದನ್ನು ಪಡೆದುಕೊಳ್ಳೋದಕ್ಕಾಗಿ. ಅಷ್ಟೆಲ್ಲ ತ್ಯಾಗ ಶ್ರಮದಿಂದ ದುಡ್ಡು ಮತ್ತು ದೊಡ್ಡಸ್ತಿಕೆ ಈ ಎರಡು ವಸ್ತುಗಳನ್ನು ನಾವು ನಮ್ಮ ಜೀವನದಲ್ಲಿ ತಂದು ಕೂರಿಸೋ ಅಷ್ಟರಲ್ಲಿ ಅದೆಷ್ಟೋ ನಮ್ಮದನ್ನು ನಾವು ಕಳ್ಕೊಂಡಿರ್ತೀವಿ. ನಮ್ಮ ಖುಷಿಯನ್ನು ಕೊಟ್ಟು ಬಲಿ ಕೊಟ್ಟಿರ್ತೀವಿ, ನಮ್ಮ ಶ್ರಮವನ್ನು ಅರ್ಪಣೆ ಮಾಡಿರ್ತೀವಿ. ಈ ರೀತಿಯಾಗಿ ನಾವು ದುಡ್ಡು ದೋಸ್ ದೊಡ್ಡಸ್ತಿಕೆ ಗಳಿಸುವುದಕ್ಕಾಗಿ ಸಾಕಷ್ಟು ಬಲಿದಾನವನ್ನೇ ಮಾಡಿರ್ತೀವಿ. ಆದರೆ ಒಂದು ಮರ್ತು ಬಿಟ್ಟಿರ್ತೀವಿ, ಏನಂದರೆ ವಿಧಿಯ ಮುಂದೆ ದುಡ್ಡು ದೊಡ್ಡಸ್ತಿಕೆ ಏನೂ ನಡೆಯೋದಿಲ್ಲ. ನಾವು ಆ ಹಣೆ ಬರಕ್ಕೆ ತಲೆಬಾಗಬೇಕಷ್ಟೇ. ಅದು ಏನಂತದ ಅದರ ಮಾತನ್ನು ನಾವು ಕೇಳಬೇಕಾಗ್ತದೆ. ಇಲ್ಲಿ ನಮ್ಮಲ್ಲಿ ಎಷ್ಟೇ ದುಡ್ಡು ಇರ್ಬೋದು, ದೊಡ್ಡಸ್ತಿಕೆ ಇರ್ಬೋದು, ಅಧಿಕಾರ ಇರ್ಬೋದು, ಏನಿದ್ರೂ ಕೂಡ ಈ ಹಣೆ ಬರದ ಮುಂದೆ ಏನೂ ನಡೆಯಲ್ಲ. ಅದನ್ನು ನಮ್ಮನ್ನು ಮೇಲಕ್ಕೆ ಕರ್ಕೊಂಡು ಹೋಗ್ಬೇಕಂದ್ರೆ ಕರ್ಕೊಂಡು ಹೋಗಿರ್ತದೆ, ತಳಗೆ ಬೀಳಿಸ್ಬೇಕಂದ್ರೆ ಬೀಳಿಸಿರ್ತದೆ. ಪ್ರಯತ್ನ ಪೂರ್ತಿ ಇರ್ತದೆ ನಮ್ಮದು, ಎಲ್ಲವೂ ಸರಿಯಾಗಿರ್ತೀವಿ. ಆದರೂ ಕೂಡ ಇದು ತಪ್ಪು ಅಂದ್ರೆ ಬಿದ್ದಿರ್ತೀವಿ. ಈ ಹಣೆ ಬರಹ ಅನ್ನೋದು ಬಹಳ ವಿಚಿತ್ರ. ಯಾವ ಸಮಯದಲ್ಲಿ ಯಾರು ಹೆಂಗಾಗ್ತೀವಿ ಅನ್ನೋದೇ ಗೊತ್ತಾಗಲ್ಲ. ಬಿದ್ದವ್ರು ಎದ್ದು ಕುಂತಿರ್ತಾರೆ, ಎದ್ದವ್ರು ಬಿದ್ದಿರ್ ಬಿದ್ದಿರ್ತಾರೆ. ಅದಕ್ಕೆ ದುಡ್ಡು, ದೊಡ್ಡಸ್ತಿಕೆ, ಅಧಿಕಾರಗಳು ಇವು ಶಾಶ್ವತ ಅಲ್ಲ. ಇವು ಜೀವನದಲ್ಲಿ ಬಂದು ಹೋಗುವಂಥ ಅತಿಥಿಗಳು ಮಾತ್ರ. ಈ ಅತಿಥಿಗಳನ್ನು ನಾವು ಸತ್ಕಾರದಿಂದ ನಡೆಸ್ಕೊಳ್ಬೇಕು, ಬಳಸ್ಕೊಳ್ಬೇಕು, ಹೋದಾಗ ಕಳಿಸ್ಕೊಡ್ಬೇಕಷ್ಟೆ. ನಾವು ಇಲ್ಲಿ ಮಾಡ್ತಕ್ಕಂಥ ತಪ್ಪು ಏನಂದ್ರೆ, ದುಡ್ಡು ಮತ್ತು ದೊಡ್ಡಸ್ತಿಕೆ ಅನ್ನೋ ಅತಿಥಿಗಳು ನಮ್ಮಲ್ಲಿ ಬಂದಾಗ ನಮ್ಮ ಮನೆಯ ಸದಸ್ಯರಂತ ತಿಳ್ಕೊಂಡ್ಬಿಡ್ತೀವಿ. ನಮ್ಮ ಜೀವನದಲ್ಲಿ ನಮ್ಮ ಕೊನೆಯವರೆಗೂ ನಮ್ಮ ಕುಟುಂಬದ ಜೊತೆ ನಿಲ್ತಾರಪ್ಪ ಅಂತ ನಾವು ಅಪಾರ್ಥ ಮಾಡ್ಕೊಂಡ್ಬಿಡ್ತೀವಿ. ಇಲ್ಲ, ಅವರು ಅತಿಥಿಗಳಷ್ಟೇ. ನಮ್ಮ ಜೀವನದ ಕೆಲವು ದಿನಗಳನ್ನು ಬಂದು ಹೋಗ್ಬಿಡ್ತಾರೆ. ಕೆಲವು ದಿನಗಳ ಮಟ್ಟಿಗೆ ಮಾತ್ರ ನಮ್ಮ ಜೀವನಕ್ಕೆ ಬಂದು ಹೋಗ್ತಾರೆ, ಜೀವನ ಪೂರ್ತಿ ಇರೋದಿಲ್ಲ. ಹುಟ್ಟಿದಾಗ ದುಡ್ಡು ದೊಡ್ಡಸ್ತಿಗೆ ನಮ್ಮಲ್ಲಿರಲ್ಲ, ನಮ್ಮ ತಂದೆ ತಾಯಿ ಹತ್ರ ಇರ್ಬೋದು, ನಮ್ಮಲ್ಲಿರಲ್ಲ. ಸಾವಿನ ಸಂದರ್ಭದಲ್ಲಿ ದುಡ್ಡು ದೊಡ್ಡಸ್ತಿಕೆ ಎಷ್ಟಿದ್ರೆ ಏನು ಉಪಯೋಗ ಅಂತ. ಮುಪ್ಪಿನ ಸಂದರ್ಭದಲ್ಲಿ ಯಾವುದೇ ದುಡ್ಡು ದೊಡ್ಡಸ್ತಿಕೆ ಅಧಿಕಾರಗಳು ಏನೂ ಇರಲಿಲ್ಲ ಅಂದ್ರೆ ಅವಾಗ ನಾವು ಏನೋ ಅಸಹಾಯಕರಾಗಿ ಕುತ್ಕೊಂಡಿರ್ತೀವಿ. ಇದ್ರೂ ಕೂಡ ಅದು ಸರಿಯಾದ ಬಳಕೆ ಮಾಡುವಷ್ಟು ಸಾಮರ್ಥ್ಯವೂ ಕೂಡ ನಮ್ಮಲ್ಲಿ ಇರೋದಿಲ್ಲ. ಜೀವನದ ಸಂಪೂರ್ಣ ಜೀವನದ ಒಂದು ಅವಧಿಗೆ ಮಾತ್ರ ದುಡ್ಡು ದೊಡ್ಡಸ್ತಿಗೆ ಬಂದು ನಮ್ಮಲ್ಲಿ ಸೇರ್ತದ, ಆನಂತರ ಹೊರಟು ಹೋಗ್ತದೆ. ಹೊರಟು ಹೋಗುವ ದುಡ್ಡು ದೊಡ್ಡಸ್ತಿಗೆಗಾಗಿ ನಾವು ಅದೆಷ್ಟೋ ತ್ಯಾಗ ಬಲಿದಾನಗಳನ್ನು ಮಾಡಿ ನಮ್ಮ ಖುಷಿಗಳನ್ನು ಬಲಿ ಕೊಟ್ಟು ಇತರರನ್ನು ತುಳಿದು ಮೋಸ ಮಾಡಿ ಏನೋ ಮಾಡಿ ಅದನ್ನು ನಮ್ಮ ಜೀವನಕ್ಕೆ ತಂದು ಕುಂದರ್ಸ್ಕೊಂಡಿರ್ತೀವಿ. ಕುಂದರ್ಸ್ಕೊಂಡಂಥ ಸಂದರ್ಭದಲ್ಲಿ ಅದೆಷ್ಟೋ ನಮಗೆ ಕೈ ಬಿಟ್ಟು ಹೋಗಿರ್ತಾವೆ, ಆರೋಗ್ಯ ಕೈ ಬಿಟ್ಟು ಹೋಗಿರ್ತದೆ, ಕುಟುಂಬದವ್ರ ಕೈ ಬಿಟ್ಟು ಹೋಗಿರ್ತಾರೆ, ಏನೇನೋ ಆಗಿರ್ತದೆ. ಅವನ್ನ ತಂದು ಕುಂದರ್ಸೋಟಿಗೆ ಇಲ್ಲಿ ಏನೋ ಗದ್ದಲಾಗಿರ್ತದೆ. ಅದಕ್ಕೆ ಈ ದುಡ್ಡು ದೊಡ್ಡಸ್ತಿಗೆ ಹಿಂದೆ ಓಡುವಂಥ ಸಂದರ್ಭದಲ್ಲಿ ನಾವು ಎಲ್ಲವನ್ನ ಸಮತೋಲನದಿಂದ ಕಾಯ್ಕೊಂಡು ಹೋಗ್ಬೇಕಾಗ್ತದೆ. ಬರೀ ಅದಕ್ಕಾಗಿಯೇ ಜೀವನ ಅನ್ನೋದು ಮಾಡಬಾರ್ದು, ಇಲ್ಲಾಂದ್ರೆ ಅದು ವ್ಯರ್ಥವಾದ ಜೀವನ ಆಗಿಬಿಡ್ತದೆ. ಜೀವನದ ಅನು ಅನುಭೋಗ ಆಗೋದೇ ಇಲ್ಲ ಅವಾಗ. ಬರೀ ಅದಕ್ಕಾಗಿ ನಮ್ಮ ಜೀವನ ಸಮರ್ಪಣೆ ಆಗಿಬಿಡ್ತದೆ. ಆ ದುಡ್ಡು ದೊಡ್ಡಸ್ತಿಕೆಯಿಂದನೂ ನಮ್ಗೆ ಏನು ಸಿಗ್ತದೆ? ಒಂದಿಷ್ಟು ಗೌರವ ಸಿಗ್ಬೋದು, ಒಂದಿಷ್ಟು ಸೌಲಭ್ಯಗಳು ಸಿಗ್ಬೋದು. ಆ ಸೌಲಭ್ಯಗಳನ್ನು ಅನುಭವಿಸುವಂಥ ಮನಸ್ಥಿತಿ ನಮ್ದಾಗಿರ್ಬೇಕಾಗ್ತದೆ. ಆ ಮನಸ್ಥಿತಿ ನಮ್ದಾಗಿರ್ಲಿಲ್ಲ ಅಂದ್ರೆ ನಾವು ಏನೂ ಮಾಡಕ್ಕೆ ಸಾಧ್ಯ ಆಗಲ್ಲ. ಎಷ್ಟು ದುಡ್ಡು ದೊಡ್ಡ ಇದ್ರೂ ಅನುಭವಿಸುವ ಮನಸ್ಥಿತಿ ನಮ್ಮಲ್ಲಿ ಇರಲಿಲ್ಲ ಅಂದ್ರೆ ಅದು ಇದ್ರೂ ಕೂಡ ವ್ಯರ್ಥವಾದಂತೆ. ಅದಕ್ಕಾಗಿ ನಾವು ಎಲ್ಲದಕ್ಕೂ ಸಮಾನವಾದ ಒಂದು ಆದ್ಯತೆಗಳನ್ನು ನೀಡಿ ಬದುಕಿನಲ್ಲಿ ಎಲ್ಲವನ್ನ ಸಮತೋಲನ ಮಾಡಿಕೊಂಡು ಸಾಕಬೇಕಾದಂಥ ಒಂದು ಅವಶ್ಯಕತೆ ಇದೆ.
ಅದಕ್ಕಾಗಿ ತಿಳುವಳಿಕೆ ಭಾಳ ಬೇಕು. ಅರಿತು ನಡೆದರೆ ಬದುಕು ಬಂಗಾರವಾಗ್ತದೆ ಅನ್ನೋದು ಈ ಕಾರಣಕ್ಕಾಗಿ. ಕೆಲವು ವಸ್ತು ವಿಚಾರಗಳಿಂದ ನಾವು ಸಾಗೋದ್ರಿಂದ ಪೂರ್ತಿ ಬದುಕು ಬಂಗಾರ ಆಗೋದಿಲ್ಲ. ಬದುಕಿನಲ್ಲಿ ಎಲ್ಲದಕ್ಕೂ ನಾವು ಸಮಾನವಾದ ಒಂದು ಆದ್ಯತೆಯನ್ನು ಕೊಡಬೇಕಾಗ್ತದೆ, ಗೌರವವನ್ನು ಕೊಡಬೇಕಾಗ್ತದೆ. ಆ ಕಾರಣಕ್ಕಾಗಿ ನಾವು ಅರಿತು ನಡಿಬೇಕಾಗ್ತದೆ. ಅರಿತು ನಡೆದಾಗ ಬದುಕು ಬಂಗಾರ ಆಗೋದು ಸಹಜ. ಈ ಸಹಜವಾದ ಬದುಕನ್ನು ನಾವು ನಮ್ಮದಾಗಿಸಿಕೊಳ್ಳಲು ನಾವು ನೆನಪಿನಲ್ಲಿ ಇಟ್ಕೊಳ್ಬೇಕಾದದ್ದು ಏನಂದರೆ, ದುಡ್ಡು ಮತ್ತು ದೊಡ್ಡಸ್ತಿಕೆ ಅನ್ನುವುದು ನಮ್ಮ ಜೀವನದಲ್ಲಿ ಬರುವ ಅತಿಥಿಗಳು ಮಾತ್ರ. ನಾಲ್ಕು ದಿನ ಬಂದು ಇದ್ದು ಹೋಗುವಂಥ ಅತಿಥಿಗಳು ಅವರು. ಅಂಥ ಅತಿಥಿಗಳನ್ನು ನಾವು ಸತ್ಕರಿಸಿ ಸ್ವಾಗತಿಸಬೇಕು, ಹೋದಾಗ ವಿದಾಯ ಹೇಳಬೇಕು. ಅವರು ಅವರು ಅದೇ ಜೀವನ ಅಂತೇಳಿ ನಾವು ತಿಳ್ಕೊತೀವಲ್ಲ, ಅದು ತಪ್ಪು ಅನ್ನೋ ಕಲ್ಪನೆ ನಮ್ಮ ಮನದಲ್ಲಿ ಯಾವಾಗಲೂ ನಿಲ್ಲಿಸಿರ್ತದೆ. ನಿಲ್ಲಿಸಿತ್ತು ಅಂದರೆ ನಾವು ಎಚ್ಚರದಿಂದ ನಡೀತೀವಿ. ಅಧಿಕಾರದ ಬಂದರೂ ಕೂಡ ಅಹಂಕಾರ ನಮ್ಮ ಮನದಲ್ಲಿ ಮೂಡೋದಿಲ್ಲ. ದುಡ್ಡು ಬಂದರೂ ಕೂಡ, ದೊಡ್ಡಸ್ತಿಕೆ ಬಂದರೂ ಕೂಡ ಮನದಲ್ಲಿ ಅಹಂ ಅನ್ನೋದು ಮೂಡೋದಿಲ್ಲ. ಸರಳವಾಗಿ ಎಲ್ಲರೊಂದಿಗೆ ಬೆರೆತುಕೊಂಡು ನಡೆಯುವ ಮನೋಭಾವ ನಮ್ಮದಾಗಿರ್ತದೆ. ಈ ಮನೋಭಾವನೆ ನಮ್ಮನ್ನು ಎತ್ತರಕ್ಕೆ ಕೊಂಡೊಯ್ತದೆ. ಧನ್ಯವಾದಗಳು.